Hi, welcome back to my channel. ನಾನು ಈ ಕ್ಲಾಸಲ್ಲಿ ನಿಮಗೆ ಬ್ಲೌಸ್ನ ಯಾವ ರೀತಿ ಅಳತೆ ತೆಗೆದುಕೊಳ್ಬೇಕು, ಕಸ್ಟಮರ್ ರೆಡಿ ಬ್ಲೌಸ್ ಕೊಟ್ಟಿರ್ತಾರೆ, ಅದರ ಅಳತೆ ಯಾವ ರೀತಿ ತೆಗೆದುಕೊಳ್ಬೇಕಂತ ಹೇಳ್ತಾ ಇದ್ದೇನೆ. ಇದು ಮೊದಲು ನೀವು ಎದೆಯ ಸುತ್ತಳತೆಯನ್ನು ಮೆಜರ್ಮೆಂಟ್ ತೆಗೆದುಕೊಳ್ಳಿ. ಬಟನ್ ಹೋಲ್ ಮಾಡಿರ್ತಾರಲ್ಲ, ಅಲ್ಲಿಂದಾನೇ ಎದೆಯ ಸುತ್ತಳತೆಯನ್ನು ತೆಗೆದುಕೊಳ್ಬೇಕು. ಈ ರೀತಿ ಇಲ್ಲಿವರೆಗೂ ಬಗಲಿನ ಈ ಶೇಪ್ವರೆಗೂ ಈ ರೀತಿಯಾಗಿ ಎದೆಯ ಸುತ್ತಳತೆಯನ್ನು ತೆಗೆದುಕೊಳ್ಬೇಕು. ನಾನು ಈ ಎದೆಯ ಸುತ್ತಳತೆ 38 ಇಂಚಿರುವವರೆಗೂ, ಇದು 9.5 ಇದೆ, 9.5 ಈ ರೀತಿ ಎದೆ ಸುತ್ತಳತೆಯನ್ನು ತೆಗೆದುಕೊಳ್ಬೇಕು. ಆನಂತರ ಉದ್ದ, ಪೂರ್ಣ ಉದ್ದ ಶೋಲ್ಡರಿನ ಈ ಪಾಯಿಂಟಿಂದ ತೆಗೆದುಕೊಳ್ಳಿ. ಈ ಪಾಯಿಂಟ್ ಈ ರೀತಿಯಾಗಿ ಇದು ಬಟ್ಟೆ ಈ ರೀತಿ ಸರಿ ಮಾಡಿಕೊಂಡು ಉದ್ದವನ್ನು ತೆಗೆದುಕೊಳ್ಳಿ. ಉದ್ದ ಇದು 13.5 ಇಂಚಿದೆ, ಕರೆಕ್ಟಾಗಿ 13 ಇಂಚಿದೆ, 13.5 ಇಂಚ್. ಆನಂತರ ನೀವು ಭುಜದ ಅಗಲವನ್ನು ತೆಗೆದುಕೊಳ್ಬೇಕು. ಇದಕ್ಕೆ ಎಷ್ಟು ಸೇರಿಸ್ಬೇಕಂತ ಆನಂತರ ಹೇಳ್ತೇನೆ ನಾನು, ಇದಕ್ಕೆ ಯಾವ ರೀತಿ ಪ್ಲಸ್ ಮಾಡಬೇಕಂತ. ಭುಜದ ಅಗಲವನ್ನು ಈ ರೀತಿ ಕೊರಳನ್ನು ಸರಿಯಾಗಿ ಇಟ್ಕೊಂಡು ಈ ರೀತಿ ತೆಗೆದುಕೊಳ್ಬೇಕು ಭುಜದ ಅಗಲ. ಈ ಶೋಲ್ಡರ್ ಪಾಯಿಂಟಿಂದ ಈ ಕಡೆ ಶೋಲ್ಡರ್ ಪಾಯಿಂಟ್ವರೆಗೂ ಭುಜದ ಅಗಲ ಬರುತ್ತದೆ. ಆನಂತರ ಕೊರಳಿನ ಅಗಲ ಯಾವ ರೀತಿ ತೆಗೆದುಕೊಳ್ಬೇಕಂದ್ರೆ ಇಲ್ಲಿಂದ ಈ ಪಾಯಿಂಟಿಂದ ಈ ಪಾಯಿಂಟ್ವರೆಗೂ ಈ ರೀತಿ ಕೊರಳು ಈ ರೀತಿ ಮಾರ್ಕ್ ಮಾಡ್ಕೊಳ್ಳಿ. ಅಂದರೆ ಈ ರೀತಿ ಇಟ್ಕೊಂಡು ಅಳತೆಯನ್ನು ತೆಗೆದುಕೊಳ್ಳಿ. ಆನಂತರ ನಿಮಗೆ ಬಗಲನ್ನು ಈ ಕಡೆ ಶೋಲ್ಡರ್ ಇಂದ ಇಲ್ಲಿವರೆಗೂ ಈ ಬೊಗಲು ನಿಮಗೆ ಅರ್ಥ ಆಗಲಿಲ್ಲ ಅಂದರೆ ಈ ರೀತಿ ಸ್ಕೇಲನ್ನು ಇಟ್ಕೊಂಡು ಈ ಬೊಗಲ್ ಅಂದರೆ ಲಾಸ್ಟ್ ಸೆಂಟರ್ ಪಾಯಿಂಟ್ ಇರುತ್ತದಲ್ಲ ಇಲ್ಲಿ, ಈ ಬಗಲಿಂದ ಈ ರೀತಿ ನೀಟಾಗಿ ಮೆಜರ್ಮೆಂಟನ್ನು ತೆಗೆದುಕೊಳ್ಳಿ. 5.5 ಇದೆ, ಇದು ರೆಡಿ 5.5 ಇದೆ. ಇದಕ್ಕೆ ಬಟ್ಟೆಯಲ್ಲಿ ಕಟ್ ಮಾಡಬೇಕಾದ್ರೆ ಎಷ್ಟು ಪ್ಲಸ್ ಮಾಡಬೇಕಂತ ಹೇಳ್ಕೊಡ್ತೀನಿ ನಾನು. ಆನಂತರ ನಿಮಗೆ ಕೊರಳಿನ ಉದ್ದ ಕೂಡ ಅದೇ ರೀತಿ ತೆಗೆದುಕೊಳ್ಬೇಕು. ಈ ರೀತಿ ಇದು 6.5 ಕೊರಳಿನ ಉದ್ದ ಇದೆ. ಫ್ರಂಟ್ ಕೊರಳು 6.5 ಇದೆ. ಆನಂತರ ಬ್ಯಾಕ್ ಕೊರಳು ಈ ರೀತಿ ಬಟ್ಟೆಯನ್ನು ನೀಟ್ ಮಾಡ್ತಾ ಮೆಜರ್ಮೆಂಟ್ ತೆಗೆದುಕೊಳ್ಳಿ. ಇದು 8 ಇಂಚಿದೆ, ಬ್ಯಾಕ್ ಕೊರಳು 8 ಇಂಚಿದೆ. ಆನಂತರ ಸ್ಲೀವ್ ಉದ್ದ, ಸ್ಲೀವಿನ ಉದ್ದ ಇಲ್ಲಿ ಮಧ್ಯದಲ್ಲಿ ಒಂದು ಲೈನ್ ಇರುತ್ತೆ, ಅದನ್ನು ಈ ರೀತಿ ಇಟ್ಟು ಶೋಲ್ಡರ್ವರೆಗೂ ಇಲ್ಲಿವರೆಗೂ ಮೆಜರ್ಮೆಂಟನ್ನು ತೆಗೆದುಕೊಳ್ಳಿ. ಇದು 8 ಇಂಚಿದೆ. ನಾನು ಹೇಳ್ತಾ ಇರೋದು 38 ಎದೆ ಸುತ್ತಳತೆ ಇರುವವರಿಗೆ. ಆನಂತರ ಇಲ್ಲಿ ಕೆಳಗಡೆ 5 ಇಂಚ್ ಇದೆ. ಇಷ್ಟು ಬ್ಲೌಸನ್ನು ಮೆಜರ್ಮೆಂಟ್ ಮಾಡಿದ ನಂತರ ಇದು ಕ್ರಾಸ್ ಪಟ್ಟಿ ಎಲ್ಲರಿಗೂ ಸೇಮ್ ಬರುತ್ತೆ. ಒಂದು ಸೈಡ್ 3.5, ಒಂದು ಸೈಡ್ 3, ಎಲ್ಲರಿಗೂ ಸೇಮ್ ಇರುತ್ತೆ. ಇಷ್ಟೇ ಬ್ಲೌಸಿನ ಅಳತೆ. ಇದಕ್ಕೆ ಯಾವ ರೀತಿ ಪ್ಲಸ್ಸನ್ನು ಮಾಡಬೇಕಂತ ಹೇಳ್ಕೊಡ್ತೀನಿ ನೋಡಿ. ನಾನಿಲ್ಲಿ ರೆಡಿ ಇರುವುದಕ್ಕೆ ಎಷ್ಟು ಪ್ಲಸ್ ಮಾಡ್ತೀನಿ ಅಂತ ಹೇಳ್ಕೊಡ್ತಾ ಇದ್ದೀನಿ ನೋಡಿ. ಇದೇ ಸುತ್ತಳತೆ ನಂದು ರೆಡಿ ಬ್ಲೌಸಿಂದು 9.5 ಇದೇ ಸುತ್ತಳತೆ ಬಂದಿದೆ. ಪ್ಲಸ್ ಅದಕ್ಕೆ 1.5 ಇಂಚ್ ಪ್ಲಸ್ ಮಾಡಿದಾಗ ಅದು 11 ಇಂಚಿಗೆ, ಅಂದರೆ ನೀವು ಎದೆ ಸುತ್ತಳತೆಯನ್ನು 11 ಇಂಚಿಗೆ ಮಡಿಸ್ಕೊಳ್ಬೇಕು.
ಆನಂತರ ಪೂರ್ಣ ಉದ್ದವನ್ನು ಎಷ್ಟು ತೆಗೆದುಕೊಂಡಿದ್ದೇವೆ ಅಂದರೆ 13.5 ಇಂಚ್ ರೆಡಿ ಇದೆ. 13.5 ಇಂಚ್ ಪ್ಲಸ್ ಅದಕ್ಕೆ 2.5 ಇಂಚ್ ತೆಗೆದುಕೊಳ್ಬೇಕು. ಇದು ಹಿಂಭಾಗ ಮುಂಭಾಗಕ್ಕೆ ಡಿಫ್ರೆಂಟ್ ಆಗಿರುತ್ತದೆ. ಹಿಂಭಾಗಕ್ಕೆ ಕಡಿಮೆ ಬರುತ್ತದೆ, ಮುಂಭಾಗಕ್ಕೆ ಜಾಸ್ತಿ ಇರುತ್ತದೆ. ಹಾಗಾಗಿ ಇದು 2.5 ಇಂಚ್ ಪ್ಲಸ್ ಮಾಡಿದಾಗ 16 ಇಂಚ್ ಆಯಿತು. ಆನಂತರ ಭುಜ ಇಳಿಕೆ ಅಂದರೆ ಭುಜದ ಅರ್ಧ, ಭುಜವನ್ನು 5.25 ಮಾಡ್ಕೊಳ್ಳಿ. ಭುಜದ ಮಾರ್ಕ್ 5.25 ಆಗಿರಲಿ. ಆನಂತರ ಬಗಲು ನನಗೆ ರೆಡಿ 5 ಇದೆ, ಪ್ಲಸ್ ಅದಕ್ಕೆ ಒಂದು ಮಾರ್ಕ್, ಒಂದನ್ನು ಪ್ಲಸ್ ಮಾಡ್ಕೊಳ್ತಾ ಇದ್ದೇನೆ. ಅದು 6ಕ್ಕೆ ಮಾರ್ಕ್ ಮಾಡ್ಕೊಳ್ಳಿ ನೀವು. ಭುಜದ ಬಗಲು 6ಕ್ಕೆ ಮಾರ್ಕ್ ಮಾಡ್ಕೊಳ್ಳಿ. ಇದು 38 ಎದೆ ಸುತ್ತಳತೆ ಇರುವವರಿಗೆ. ಆನಂತರ ಕೊರಳಿನ ಅಗಲವನ್ನು 2.25, ಇದು 2.25ಕ್ಕಿಂತ ಜಾಸ್ತಿ 2.5 3 ತೆಗೆದುಕೊಂಡ್ರೆ ಭುಜ ಇಳಿಕೆ ಆಗುವ ಚಾನ್ಸಸ್ ಇರುತ್ತದೆ. ಹಾಗಾಗಿ 2.25ಕ್ಕಿಂತ ಜಾಸ್ತಿ ತೆಗೆದುಕೊಳ್ಬಾರ್ದು. ಇನ್ನು ಎದೆ ಸುತ್ತಳತೆ ಕಡಿಮೆ ಇರುವವರು ಈ 2ಕ್ಕಿಂತ ಕಡಿಮೆ ತೆಗೆದುಕೊಂಡ್ರೆ, ಕೊರಳಿನ ಅಗಲ 2ಕ್ಕಿಂತ ಕಡಿಮೆ ತೆಗೆದುಕೊಂಡ್ರೆ ನಡೆಯುತ್ತೆ. ಆನಂತರ ಕೊರಳಿನ ಉದ್ದ ನಂದಿಲ್ಲಿ 6.5, ರೆಡೆ 6.5 ಇದೆ. ಅದಕ್ಕೆ ಪ್ಲಸ್ ಅರ್ಧ ಇಂಚ್ ಮಾಡಿದಾಗ 7, ಕಟ್ ಮಾಡುವಾಗ 7ನ್ನು ಇಟ್ಕೊಳ್ಬೇಕು ನಾವಿಲ್ಲಿ ಕೊರಳು, ಮುಂದಿನ ಕೊರಳು. ಆನಂತರ ಬ್ಯಾಕ್ ಕೂಡ ಡಿಫ್ರೆಂಟ್ ಆಗಿರ್ತದೆ. ಎದೆ ಸುತ್ತಳತೆ ಕೂಡ ಸೇಮ್ ಆಗಿರ್ತದೆ ಬ್ಯಾಕ್. ಆಮೇಲೆ ನೀವಿಲ್ಲಿ ಪೂರ್ಣ ಉದ್ದ ಒಂದೇ ಚೇಂಜ್ ಮಾಡಬೇಕು. ಅದು 16 ಇಟ್ಕೊಂಡ್ರೆ ಇದು 15ನ್ನು ಇಟ್ಕೊಳ್ಬೇಕು. ಆಮೇಲೆ ಭುಜದ ಅರ್ಧ ಭಾಗ ಅಂದರೆ ನಂದು 10, 10.5 ಬಂದಿತ್ತು. ಅದಕ್ಕೆ ನಾನು 10.25ನ್ನು ಭುಜದ ಅಗಲ ಇಟ್ಕೊಳ್ತಾ ಇದ್ದೇನೆ ಇಲ್ಲಿ. ಇದು ಭುಜದ ಅಗಲ ಸೇಮ್ ಇರುತ್ತೆ. ಆಮೇಲೆ ಬಗಲು ಕೂಡ ಸೇಮ್ ಇರುತ್ತೆ ಹಿಂಭಾಗ ಮುಂಭಾಗ. ಆನಂತರ ಕೊರಳಿನ ಅಗಲ ಕೂಡ ಸೇಮ್ ಇರುತ್ತೆ. ಇಲ್ಲಿ ಚೇಂಜಸ್ ಆಗೋದು ಪೂರ್ಣ ಉದ್ದ ಮತ್ತು ನಿಮಗೆ ಕೊರಳಿನ ಉದ್ದ. ಹಿಂಭಾಗದ ಕೊರಳು ನಂದು ರೆಡಿ 8 ಇದೆ, ಪ್ಲಸ್ ಅದಕ್ಕೆ ಅರ್ಧ ಇಂಚ್ ಪ್ಲಸ್ ಮಾಡಿದೆ ಅದು 8.5. ಅಂದರೆ ಕಟ್ ಮಾಡುವಾಗ 8.5 ಕಟ್ ಮಾಡಬೇಕು, ಅದು ರೆಡಿ 8 ಆಗುತ್ತದೆ. ಆನಂತರ ನೀವಿಲ್ಲಿ ಕ್ರಾಸ್ ಪಟ್ಟಿಯನ್ನು ನೋಡ್ಬೋದು. ಕ್ರಾಸ್ ಪಟ್ಟಿ ಒಂದು ಸೈಡ್ 3.5, ಆಮೇಲೆ ಇನ್ನೊಂದು ಸೈಡ್ 3ನ್ನು ಇಟ್ಕೊಳ್ಬೇಕು. ಕ್ರಾಸ್ ಪಟ್ಟಿ ಕೂಡ ಮುಂಭಾಗ ಕಟ್ ಮಾಡುವುದರಲ್ಲಿ 2 ಕ್ರಾಸ್ ಪಟ್ಟಿ ಸಿಗುತ್ತವೆ ನಿಮಗೆ. ಆನಂತರ ಇನ್ನೆರಡು ಬಟ್ಟೆಯಲ್ಲಿ ಕಟ್ ಮಾಡ್ಕೊಳ್ಬೇಕು ನೀವು. ಆನಂತರ ತೋಳಿನ ಉದ್ದ ನನಗಿಲ್ಲಿ 8 ಇಂಚಿದೆ. ತೋಳಿನ ಉದ್ದ ತೆಗೆದುಕೊಳ್ಳೋದು ನಿಮಗೆ ಲೈನಿಂಗ್ ಬಟ್ಟೆಯಲ್ಲಿ ಬೇರೆ ಆಗುತ್ತೆ. ಇದು ನಾನು ಲೈನಿಂಗ್ ವಿತೌಟ್ ಲೈನಿಂಗನ್ನು ಹೇಳ್ತಾ ಇದ್ದೇನೆ.
ಇದು ಪ್ಲಸ್ 8 ಇದೆ, ನನಗೆ ರೆಡಿ 8 ಬೇಕು, ಹಾಗಾಗಿ 8 ಪ್ಲಸ್ 1 ಕಾಲು ಅಂದರೆ ನೀವು ಕಟ್ ಮಾಡುವಾಗ 9 ಕಾಲು ಉದ್ದವನ್ನು ತೆಗೆದುಕೊಳ್ಬೇಕಾಗುತ್ತೆ ಇಲ್ಲಿ. ಆಮೇಲೆ ಕೆಳಗಡೆ ಒಂದು ಅರ್ಧ ಇಂಚ್, 1.5 ಇಂಚ್ ಅದು ಅಲ್ಲಿ ನೀವು ಕಡಿಮೆಯನ್ನು ಮಾಡಬೇಕಾಗುತ್ತೆ. ಇದು ಕೆಳಗಡೆ ಅಳತೆ ಕೂಡ ಮಾಡಿದ್ದೆ ನಾನು. ಇಲ್ಲಿ ಕೂಡ ಸೇಮ್ 5 ಇಂಚ್ ಇದೆ ಅದು, ಅದಕ್ಕೆ ಪ್ಲಸ್ 1 ಕಾಲನ್ನು ಪ್ಲಸ್ ಮಾಡ್ತಾಯಿದ್ದೇನೆ. ಇಲ್ಲಿ ಕೆಳಗಡೆ 6 ಕಾಲನ್ನು ತೆಗೆದುಕೊಳ್ಳಿ ನೀವು, ಕರೆಕ್ಟಾಗಿ ಬರುತ್ತದೆ measurement. Thank you for watching. Next ಕ್ಲಾಸಲ್ಲಿ ನಿಮಗೆ ಬ್ಲೌಸಿನ ಯಾವ ರೀತಿ ಮಡಿಕೆ ಹಾಕ್ಕೊಳ್ಬೇಕು, ಆನಂತರದಲ್ಲಿ ಅದನ್ನು ಯಾವ ರೀತಿ ಕಟ್ ಮಾಡಬೇಕು ಅನ್ನೋದನ್ನು ಹೇಳ್ಕೊಡ್ತೀನಿ. ಪೇಪರ್ ಕಟ್ಟಿಂಗಲ್ಲಿ ಹೇಳ್ಕೊಡ್ತೀನಿ, ಈಸಿಯಾಗಿ ಕಟ್ ಮಾಡಿ. Thank you for watching.